ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 25, 2025ರಂದು ಐಡಿಯಲ್ ಜಾವಾ ರೋಟರಿ ಸಭಾಂಗಣದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ವಾಲ್ಮೀಕಿ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ KARNATAKA ರಾಜ್ಯ ಅಹಿಂದ ಒಕ್ಕೂಟದ ಅಧ್ಯಕ್ಷರಾದ ದ್ಯಾವಪ್ಪ ನಾಯಕ, ಮುಖ್ಯ ಭಾಷಣಕಾರರಾದ ಶ್ರೀ HP Manjunatha, syndicate ಸದಸ್ಯರಾದ ಹಳ್ಳಿದಿದ್ದಿ ಮಂಜು, KARNATAKA ರಾಜ್ಯ ವಾಲ್ಮೀಕಿ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀ ನಾಗಲಿಂಗಪ್ಪ, ಮಡಿವಾಳ ಸಂಘದ ಜಿಲ್ಲಾಧ್ಯಕ್ಷರಾದ ಕೇಶವ್ MN Krishnamurthy, ಶಿಕ್ಷಕರಾದ ಕರಿಯಪ್ಪ ಮಾಸ್ಟರ್, ಮಲ್ಲಣ್ಣ ಮಾಸ್ಟರ್, ಹೇಮಾ ಶೆಟ್ಟಿ ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಶಿಕ್ಷಕರ ಸೇವಾಭಿವೃದ್ಧಿ ಸಂಘದ ವತಿಯಿಂದ ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ವಾಲ್ಮೀಕಿ ಜಯಂತಿಯನ್ನ ಅದರಲ್ಲೂ ವಿಶೇಷವಾಗಿ ನಾಗಲಿಂಗಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಜಾತಿಗೆ ಸೀಮಿತವಾಗದೆ ಸರ್ವರನ್ನೂ ಸೇರಿಸಿ ಅವರಿವರೆನ್ನದೆ ಸರ್ವ ಧರ್ಮೀಯರನ್ನೂ ಕರೆದು ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ.
KARNATAKA ರಾಜ್ಯ ಮಹರ್ಷಿ ವಾಲ್ಮೀಕಿ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿ ವರ್ಷ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಅಂದರೆ ಈ ವರ್ಷ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮತ್ತು ವಾಲ್ಮೀಕಿ ರತ್ನ ಪ್ರಶಸ್ತಿಯನ್ನು ನೀಡುವ ಮೂಲಕ ಆ ಒಂದು ವಾಲ್ಮೀಕಿ ಜಯಂತಿಗೆ ಒಂದು ಅರ್ಥವನ್ನ ಈ ವೇದಿಕೆ ಕಲ್ಪಿಸ್ಕೊಡ್ತಾ ಇದೆ.
ಅಲ್ಲಿ ಸಾಕಷ್ಟು ಹೆಸರನ್ನ ಮಾಡ್ತಾ ಇದೆ. ಎಷ್ಟು ಜನ ಯಾರು ಇಲ್ಲಿ ವರ್ಚುವಲ್ ರಿಯಾಲಿಟಿಯನ್ನು ಎಕ್ಸ್ಪೀರಿಯನ್ಸ್ ಮಾಡಿರೋರು ಇದ್ದೀರಾ? ಮಾಡಿ, ಒಬ್ರು ಮಾಡಿದ್ದೀರಾ. ಓಕೆ, ನೋಡಿ, ಇವತ್ತಿನ ಟೆಕ್ನಾಲಜಿ ಹೇಗಿದೆ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲದೆ ಇರುವಂತಹ ಸಾವಿರಾರು ವಿಚಾರಗಳು, ಸಂಗತಿಗಳು ನಮ್ಮಲ್ಲಿ ನಡೀತಾ ಇದೆ. ಅದನ್ನೆಲ್ಲ ಕೇವಲ ನಾವು ಕಲ್ತು ಮುಂದಿನ ಪೀಳಿಗೆಗೆ ಅದನ್ನ ನಾವು ವಿಸ್ತರಿಸಿದ್ರೆ ಮಾತ್ರ ನಾವು ಅದ್ಭುತವಾದಂತಹ ವಿದ್ಯಾರ್ಥಿಗಳನ್ನ ನೋಡ್ಲಿಕ್ಕೆ ಸಾಧ್ಯ.
ದ್ಯಾವಪ್ಪ ನಾಯಕರು ಹೇಳಿದ್ರು, ವಾಲ್ಮೀಕಿ ಅಂದ್ರೆ ಒಂದು ಸಮುದಾಯದವರಲ್ಲ, ಅಂಬೇಡ್ಕರ್ ಒಂದು ಸಮುದಾಯಕ್ಕೆ ಸೇರಿದವರಲ್ಲ, ಎಲ್ಲ ಸಮುದಾಯಕ್ಕೆ ಸೇರಿದಂತವರು, ಎಲ್ಲರ ಒಳಿತಿಗಾಗಿ ಇವರು ಮಹಾನ್ ನಾಯಕರು ದೊರೆದಂತ ಮಹಾನ್ ನಾಯಕರು ಇವರು ಅಂತಕ್ಕಂಥ ಮಾತು ಹೇಳಿದ್ರು. ಅದು ಬಹಳ ಅಕ್ಷರಶಃ ನಿಜ.
ಮಕ್ಕಳು ನಾವು ಡಲ್ ಆಗಿದ್ರೆ ಮಕ್ಕಳು ಇನ್ನೂ ಡಲ್ ಆಗಿರ್ತಾರೆ. ಹೀಗಾಗಿ ಮಕ್ಕಳನ್ನ ಯಾವ ಯಾವ ಚಟುವಟಿಕೆಯಲ್ಲಿ ಯಾವ ರೂಪದಲ್ಲಿ ನಾವು ಅವ್ರನ್ನ ಹೊರಗಡೆ ಅವ್ರಲ್ಲಿ ಇರುವಂತಹ ಪ್ರತಿಭೆಯನ್ನ ಹೊರಗೆ ತೆಗಿಬೇಕು, ಅವ್ರಿಗೆ ಏನ್ ಬೇಕು ಅದನ್ನ ಈಗಲೂ ಸಹ ನಮ್ಮ ತಾಲೂಕಿನ ರಾಜು ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ಬೇಕಿತ್ತು ಸರ್ ಹಾಕಿದ್ರು. ಆದ್ರೂ ಅವರು ತುಂಬಾ ಡಿ ಸರ್ ಅವರೆಲ್ಲ ಜೊತೆಗಿದ್ದಾರೆ. ನಮ್ಗೆಲ್ಲ ಕಾರ್ಯಾಗಾರ ತಗೊಂಡಿದ್ರು. ಸರ್ಗೆ ಫೋನ್ ಮಾಡಿದೆ, ಆದ್ರೂ ಪರವಾಗಿಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ ಬನ್ನಿ ಅಂದ್ರು.
ಅದು ಸುಲಭ ಸಾಧ್ಯವಾದ ಕೆಲಸ ಅಲ್ಲ. ಒಂದು ಮನೆಯಲ್ಲೇ ನಾವು ನಾಲ್ಕು ಜನ ಒಟ್ಟಿಗೆ ಸೇರ್ಸಕ್ಕಾಗಲ್ಲ. ಅಂಥದ್ರಲ್ಲಿ ನಾವು ಇಡೀ ಜಿಲ್ಲೆಯಲ್ಲಿ ಎಲ್ಲರನ್ನೂ ಒಂದು ವೇದಿಕೆಗೆ ತಂದು ಎಲ್ಲ ಸಮುದಾಯದವ್ರನ್ನ ಕರ್ಕೊಂಡು ಕಾರ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ದು ಬಹಳ ತ್ರಾಸದಾಯಕವಾದದ್ದು. ಅದರಲ್ಲೂ ನಾನು ಒಬ್ಬನೇ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ. ಕೇವಲ ಪದಾಧಿಕಾರಿಗಳು ನಾಮಕಾವಸ್ಥೆಗಿದ್ದಾರೆ, ಆದರೆ ಒಂದು ಹೋರಾಟ ಶ್ರಮ ಎಲ್ಲ ನನ್ನ ಒಬ್ಬನ ಹೆಗಲಿಗೆ ಏನಿದೆ ಅಂತ ಹೇಳಿದ್ರೆ ನನಗೆ ತುಂಬಾ ವಿಷಾದನೂ ಆಗುತ್ತೆ. ಆದ್ರೆ ಅದನ್ನ ಎದುರಿಸ್ತಕ್ಕಂಥ ತಾಕತ್ತು ಕೂಡ ನಮ್ಗಿದೆ ಅಂತಕ್ಕಂಥದ್ದನ್ನು ನಾನು ನಿರೂಪಿಸ್ತಾ ಇದ್ದೇನೆ. ಒಬ್ಬ ವ್ಯಕ್ತಿಯಿಂದ ಏನೆಲ್ಲ ಸಾಧನೆ ಮಾಡ್ಬೋದು, ಒಬ್ಬ ವ್ಯಕ್ತಿ ಏನೋ ಮಾಡ್ಬೋದು ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮನೇ ಸಾಕ್ಷಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.